ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಶಿವು ಮಾತಾಡ್ತಾ ಇರೋದು. ಆ, ಕೆಲವೊಂದು ವಿಷಯಗಳು ನಿಮ್ಮ ಹತ್ರ ಹಂಚ್ಕೊಳ್ಳೋಕ್ಕೆ ತುಂಬ ಖುಷಿಯಾಗುತ್ತೆ. ಏನು ವಿಷಯ ಅಂದರೆ, ನಮ್ಮ Navilu Filmy Academy institute open ಆಗಿ ಹನ್ನೊಂದು ವರ್ಷ ಆಯಿತು. ಹನ್ನೊಂದು ವರ್ಷದ ವಾರ್ಷಿಕೋತ್ಸವದ ಹಾರ್ದಿಕ ಶುಭಾಶಯಗಳು. ಇದರ ಮಾಲೀಕರಾದಂಥ ನಮ್ಮ ಸತೀಶ್ ಕೃಷ್ಣ ಶೆಟ್ಟಿ ಸರ್ ಅವರು ಇದನ್ನು ಇಷ್ಟು ವರ್ಷ ರನ್ ಮಾಡ್ಕೊಂಡು ಬಂದಿದ್ದಾರೆ. ತುಂಬ ಖುಷಿಯಾಗುತ್ತೆ. ಅವ್ರ ಜೊತೆಗಿದ್ದೀವಿ ನಾವು. ಆ ಒಂದು ಆ, ನವಿಲು ಫಿಲ್ಮಿ ಅಕಾಡೆಮಿ ಇನ್ಸ್ಟಿಟ್ಯೂಟಲ್ಲಿ ನನಗೂ ಒಂದು ಒಳ್ಳೆಯ ಸ್ಥಾನ ಕೊಟ್ಟಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆ, ಏನಪ್ಪ ಅಂತಂದರೆ, ಇವರು ಒಂದು ಅಚೀವ್ಮೆಂಟು ಮಾಡಬೇಕು ಅಂತ ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಕಾಲಿಟ್ಟಿದ್ದಾರೆ. ಆ, ಏನಂತಂದರೆ, ಇವ್ರದ್ದು ಸ್ವಭಾವ ಅಂದರೆ ಒಂದು ಅವ್ರನ್ನ ನಂಬ್ಕೊಂಡು ಬಂದವ್ರನ್ನ ಯಾವತ್ತೂ ಕೈ ಬಿಡಲ್ಲ. ಇದು ಸತ್ಯ. ಏಕೆಂದರೆ ಸುಮಾರು ಜನ ಬಂದರು, ಅವ್ರು ಹಾಗೆ ಇವ್ರು ಹೀಗೆ ಅಂದ್ಕೊಂಡು ಬರೀ ಅದನ್ನು ಹೇಳ್ಕೊಂಡೇ ದೂರ ಹೋದರು. ಬಟ್ ಬಂದಂಥ ವ್ಯಕ್ತಿಗಳು ನಾನು ಏನು ಮಾಡೋಕ್ಕೆ ಬಂದಿದ್ದೀನಿ, ಏನಕ್ಕೆ ಬಂದಿದ್ದೀನಿ ಅಂತ, ನನ್ನ ಗೋಲ್ ಏನು, ನಾನು ಏನು ಮಾಡಬೇಕು ಅನ್ನೋದು ಯೋಚನೆ ಮಾಡೋದು ಬಿಟ್ಬಿಟ್ಟು ಅವ್ರು ಹಿಂಗೆ ಇವ್ರು ಹಿಂಗೆ ಬರೀ ಹುಡುಕುಗಳು ಹುಡ್ಕೋಕೆ ಸ್ಟಾರ್ಟ್ ಮಾಡಿ ಎಷ್ಟೋ ಜನ ಆ ಇನ್ಸ್ಟಿಟ್ಯೂಟ್ ಬಿಟ್ಟು ಹೋದರು. ಹೋದ್ರು ಬಂದರು, ಹೋದರು ಬಂದರು. ಎಷ್ಟೋ ಜನ ಬರ್ತಾರೆ, ಎಷ್ಟೋ ಜನ ಹೋಗ್ತಾರೆ. ಆದರೂ ಬೀಳಬಾರ್ದು, ನಿಂತೇ ನಿಲ್ಲಬೇಕು, ಗೆದ್ದೇ ಗೆಲ್ಲಬೇಕು ಅಂತ ಛಲ ತೊಟ್ಕೊಂಡು ಇಷ್ಟು ವರ್ಷ ಈ ಇನ್ಸ್ಟಿಟ್ಯೂಟ್ನ ರನ್ ಮಾಡ್ಕೊಂಡು ಬಂದಿದ್ದಾರೆ. ನಾನು ಸುಮಾರು ವರ್ಷ ಅಂದರೆ ಸುಮಾರು ಒಂದು ಹತ್ತು ವರ್ಷದಿಂದ ಅವ್ರ ಜೊತೆಗಿದ್ದೀನಿ. ಈ ಇನ್ಸ್ಟಿಟ್ಯೂಟ್ ಓಪನ್ ಆಗಿದ್ದಾಗಿಂದ ಜೊತೆಗೆ ಇದ್ದೀನಿ. ತುಂಬ ಖುಷಿಯಾಗುತ್ತೆ. ಆ, ಅದೆಲ್ಲ ಬಿಟ್ಟಾಕಿ, ಅಂದರೆ ಇಲ್ಲಿ ಈ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳೋಕ್ಕೆ ಇಷ್ಟಪಡೋದೇನೆಂದರೆ, ಈ ಇನ್ಸ್ಟಿಟ್ಯೂಟಲ್ಲಿ ಸಿನಿಮಾ ಇಂಡಸ್ಟ್ರಿಗೆ ಬೇಕಾದಂಥ ಸೌಲಭ್ಯಗಳು ಎಲ್ಲ ಥರ ಸಿಗುತ್ತೆ ಇಲ್ಲಿ. ಆ್ಯಕ್ಟಿಂಗು, ಡಾನ್ಸು, ಮತ್ತು ಸಿಂಗಿಂಗು, ಮತ್ತು ಜಿಮ್ನಾಸ್ಟಿಕ್ಕು ಪ್ರತಿಯೊಂದು ಇಲ್ಲಿ ಸಿಗುತ್ತೆ. ಇಲ್ಲಿ ಕಲ್ತಂಥ ಮಕ್ಕಳೆಲ್ಲ ಒಂದು ಒಂದು ಸ್ಥಾನದಲ್ಲಿದ್ದಾರೆ ಇವಾಗ. ಏಕೆಂದರೆ ಪಾಸಿಟಿವಲ್ಲಿ ಹೋದವರೆಲ್ಲ ಒಂದು ಸ್ಥಾನದಲ್ಲಿದ್ದಾರೆ. ಈ ಸೀರಿಯಲ್ಗಳು ಮಾಡ್ತಾಯಿದ್ದಾರೆ, ಮತ್ತು ಡ್ರಾಮಾ ಜೂನಿಯರ್ ಆಗಲಿ, ಮತ್ತು ಪ್ರತಿಯೊಂದರಲ್ಲೂ ಮಾಡ್ತಾಯಿದ್ದಾರೆ. ಸೊ ಖುಷಿಯಾಗುತ್ತೆ. ಏಕೆಂದರೆ ಇವರು ನನ್ನನ್ನು ನಂಬ್ಕೊಂಡು ಬಂದವ್ರನ್ನ ಯಾವತ್ತೂ ಕೈ ಬಿಡಲ್ಲ ಅಂತ ಒಂದು ಮುಂಚೆನೇ ಹೇಳಿದರು ಇವರು. ಆದರೆ ಇವತ್ತು ಯಾವತ್ತೂ ಕೈ ಬಿಡಲ್ಲ ಇವರು. ಇವರು ಏನಂತಂದರೆ, ಒಂದು ಟೈಮಲ್ಲಿ ತನ್ನ ಫ್ಯಾಮ್ಲಿನೇ ಬಿಟ್ಟಿದ್ರು ಇವರು. ಏನಕ್ಕೆ ಅಂತಂದರೆ, ನಾನು ಸಿನಿಮಾದಲ್ಲಿ ಏನಾದರೂ ಮಾಡಬೇಕು, ನಮ್ಮ ಹುಡುಗರನ್ನ ನಾನು ಬಿಟ್ಕೊಡ್ಬಾರ್ದು, ನನ್ನ ಹುಡುಗರ ಜೊತೆ ಇಟ್ಕೊಂಡು ನಾನು ಸಿನಿಮಾ ಮಾಡಬೇಕು, ಸಿನಿಮಾದಲ್ಲಿ ಬೆಳಿಬೇಕು, ಈ ಹುಡುಗರನ್ನೆಲ್ಲರನ್ನೂ ಬೆಳೆಸ್ಬೇಕು ಅಂತ ಒಂದು ಮನಸ್ಸಲ್ಲಿ ಇಟ್ಕೊಂಡು ಬಂದಿದ್ದರು. ಸೊ ಇವಾಗ ಅದು ಆಗ್ತಾಯಿದೆ. ಸಿನಿಮಾದಲ್ಲೆಲ್ಲರೂ ಆ್ಯಕ್ಟ್ ಮಾಡ್ತಾಯಿದ್ದಾರೆ. ಪ್ರತಿಯೊಂದು ಹುಡುಗರು ಒಂದೊಂದು ಸ್ಥಾನದಲ್ಲಿದ್ದಾರೆ. ತುಂಬ ಖುಷಿಯಾಗುತ್ತೆ. ಆ, ಇನ್ನೂ ಹೇಳಬೇಕಂದ್ರೆ ತುಂಬಾ ಇದೆ. ಏಕೆಂದರೆ ಅಷ್ಟೊಂದು ಮಾತಾಡಬೇಕು, ಮಾತಾಡಿದ್ರೆ ಎಷ್ಟು ದಿನ ಪೂರ್ತಿ ಆದರೂ ಸಾಕಾಗಲ್ಲ. ಇದನ್ನು ಇಲ್ಲಿಗೆ ಹೇಳಿ ಮುಗಿಸ್ತೀನಿ. ಮತ್ತು ಇನ್ನೊಂದು ಸಲ, ಮತ್ತೊಂದು ಸಲ ಮತ್ತು ನಮ್ಮ ನವಿಲು ಫಿಲ್ಮಿ ಅಕಾಡೆಮಿಯ ಇನ್ಸ್ಟಿಟ್ಯೂಟ್ ಬಗ್ಗೆ ಹೇಳೋಕ್ಕೆ ಇನ್ನೊಂದು ಸಲ ಬರ್ತೀನಿ. ಧನ್ಯವಾದಗಳು ಸರ್, thank you. ನಿಮ್ಮ ಸಕ್ಸಸ್ನ ಹೀಗೆ ಇರಲಿ, ಮುಂದೊಂದು ದಿನ ನೀವು ದೊಡ್ಡ ಸ್ಟಾರಾಗಿ ಬೆಳೀಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಒಂದು ಅಚೀವ್ಗೆ ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು, thank you.